Super sir.
Music
ಚಪ್ಪಾಳೆ ಕೊಡ್ಬೋದು ಅವರಿಗಾಗಿ. Come on, super super.
sir. ನನಗೆ Sir ಎಷ್ಟು ವೆಯ್ಟ್ ಲಾಸ್ ಆಗಿದ್ದಾರೆ ಅಂತ ಹೇಳಿದ್ರೆ, ಬರ್ಬೇಕಾದ್ರೆ ಬ್ಯಾಂಡ್ ಇಟ್ಕೊಂಡೇ ಬರ್ತಾ ಇದ್ರು, ಅದು ಹೋಗ್ತಾ ಇದೆ ಕೆಳಗಡೆ, ಅಷ್ಟು ವೆಯ್ಟ್ ಲಾಸ್ ಆಗಿದ್ದಾರೆ.
ಹೌದು
Very good sir,
Santosh sir, ಇನ್ನಷ್ಟು ಬಹಳಷ್ಟು ಜನಗಳ ಪ್ರಾಬ್ಲಮ್ ಏನ್ ಗೊತ್ತಾ, ಎಲ್ಲ ಹೊಸ ಪ್ಯಾಂಟು ಹೊಸ ಶರ್ಟ್ ತಗೋಬೇಕು ಅಂತ ಚಿಂತೆ ಸ್ಟಾರ್ಟ್ ಆಗಿದೆ ಇವಾಗ.
correct, super.
ಹೊಸ ಡ್ರೆಸ್ ಬೇಕು. ಸೂಪರ್.
Difference ಒಂದು ನಮ್ಮ ಇನ್ಫಿನಿಟಿ ಪ್ರೈಮ್ ಇವಾಗ ಬಂದಿದೆ, ಬಟ್ ನಾನು ಒಂದಂತೂ ಪ್ರಾಮಿಸ್ ಮಾಡ್ತೀನಿ, ನೆಕ್ಸ್ಟ್ ನಮ್ಮ ಗೇಮ್ ಚೇಂಜರ್ ಇಡೀ ಇಂಡಿಯಾಕ್ಕೆ ಬೇಕಾಗಿರುವಂತ one of the best quality product ನಾವು ಲಾಂಚ್ ಮಾಡಿರುವಂತದ್ದು. Thanks to Sameer Modi sir. ನಮ್ಮ weight management product miracle result ನ ಕೊಡ್ತಾ ಇದೆ. ಅದರ ಡೆಮೋ ಇಲ್ಲಿ ಇದ್ದಾರೆ. ನಾನು ಜಸ್ಟ್ ರ್ಯಾಂಡಮ್ ಆಗಿ ಕೇಳ್ತೀನಿ.
<laughs>
3 ತಿಂಗಳ ಹಿಂದ್ಗಡೆ ಇವ್ರ ಅಕ್ಕ ಇದ್ರಂತೆ, ಇವ್ರ ಒಳಗಡೆ ಈಗ ತಂಗಿ ಆಗಿದ್ದಾರೆ.
ಈಗ ತಂಗಿ ಆಗಿದ್ದಾರೆ
ಕರೆಕ್ಟ್ ಅಲ್ವಾ? ಬಿಫೋರ್ ಅಂಡ್ ಆಫ್ಟರ್ ನಿಮ್ಮೆಲ್ಲರದ್ದು ಫೋಟೋ ಬೇಕು.
ಸರ್. ಒಂದು ಎಷ್ಟು ಕೆಜಿ ವೆಯ್ಟ್ ಲಾಸ್ ಆಗಿದೆ ಅಂತ ಕೇಳ್ಕೊಂಡ್ಬಿಡೋಣ.
ಮನಿ ಎಷ್ಟು KG weight loss?
Yes sir.
10 sir.
Super,
Wow, ಹೇಗೆ ಅನಿಸ್ತಾ ಇದೆ?
Sir, it's different experience sir. ಲೈಫಲ್ಲಿ ಯಾವತ್ತೂ ನಾನು ಇಷ್ಟು ಮಾಡಿ ಇರ್ತೀನಿ ಅಂತ ಗೊತ್ತಾಗಿಲ್ಲ. ಸೊ ಈಗ ನನ್ನ ಫ್ಯೂಚರ್ ಪ್ಲ್ಯಾನು ಚೇಂಜ್ ಆಗ್ಬಿಟ್ಟಿದೆ.
ಮೈ god, ನನಗೆ ಇವ್ರ ಕಷ್ಟ ಅರ್ಥ ಆಗ್ತಾ ಇದೆ ಪಾಪ.
wow,
ಎಷ್ಟು ವರ್ಷದಿಂದ ಒಂದ್ 2 kg weight loss ಮಾಡಬೇಕು, ವೆಯ್ಟ್ ಲಾಸ್ ಮಾಡಬೇಕು, ವೆಯ್ಟ್ ಲಾಸ್ ಮಾಡಬೇಕು. ಕರೆಕ್ಟ್ ಅಲ್ಲ ಮೇಡಮ್?
ಖಂಡಿತ ಸರ್,
ಈಗ 10 kg loss ಆಗಿರೋದು, ಅವ್ರಿಗೆ 10 kg loss ಆಗಿರೋದಲ್ಲ, 20 ವರ್ಷ ಆಯುಷ್ಯವನ್ನ ಜಾಸ್ತಿ ಮಾಡ್ಕೊಂಡಿದ್ದಾರೆ.
correct,
definitely sir.
ಜೋರಾಗಿ ಚಪ್ಪಾಳೆ.
super.
Manju sir, ಯಾರಿದು? ಯಶೋಧ ಮೇಡಮ್ ತಂಗಿ ಬಂದ್ಬಿಟ್ಟಿದ್ದಾರೆ.
<laughs>
7 kg ಕಡಿಮೆ ಆಗಿದ್ದೀನಿ ಸರ್.
Very good,
ತುಂಬ ಖುಷಿ ಆಗ್ತಿದೆ. ಆಕ್ಟಿವ್ ಆಗಿ ಓಡಾಡ್ಬೋದು. ಒಂಥರ ನೋಡಿದವರೆಲ್ಲರೂ ಕೂಡ ಏನು ಈ ಥರ ಆಗ್ತಾ ಇದ್ದೀರಾ ಅಂದರೆ ಶೇಪ್ ಶಿಫ್ಟ್ ಯೂಸ್ ಮಾಡ್ತಾ ಇದ್ದೀವಿ, ಫಿಟ್ ಆಗ್ತಾ ಇದ್ದೀನಿ ಅಂತ ಹೇಳ್ತೀನಿ. ತುಂಬ ಖುಷಿ ಇದೆ sir. Thank you so much.
super. ಇನ್ನ ಜಾಸ್ತಿ ವೆಯ್ಟ್ ಲಾಸ್ ಆದ್ರೆ ಕಳೆದು ಹೋಗ್ಬಿಡ್ತೀರಾ, ಇಷ್ಟು ಸಾಕು.
10 kgs ಕಮ್ಮಿ ಆಗಿದೆ.
10 kg. ನಿಮ್ಮ
ಡಾಕ್ಟರ್ ರಾಧಿಕಾ ಅಂತ. So food is a medicine ಅಂತ ಹೇಳ್ತಾರೆ. ಸೊ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಇಲ್ಲ ಮಾಡಲ್ಲ. ಸೊ ಇದೇ ಇದು ಶೇಪ್ ಆ್ಯಂಡ್ ಶಿಫ್ಟೇ ಕುಡಿತೀನಿ. ಅದ್ರ ಜೊತೆ ನನ್ನ ಟೈಮ್ ಸೇವ್ ಆಗ್ತಿದೆ. ಸೊ ಅದ್ರ ಜೊತೆ ನನ್ನ ಪೇಷಂಟ್ ಸಹ ಪ್ರಿಸ್ಕ್ರೈಬ್ ಮಾಡೋಕ್ಕೆ ಈಸಿ ಆಗ್ತಿದೆ. ಯಾಕಂದರೆ ಕ್ಲಿನಿಕಲ್ಲಿ ನಾವು ಮೆಡಿಸನ್ ಕೊಡ್ಬೋದು, ಆದರೆ ಇದು ಮೋದಿಕೇರ್ ಹೌಸಲ್ಲಿ ಏನಾಗತ್ತಂದರೆ ಇದು ಫುಡ್ is a medicine ಅಂತೀವಿ. ಕ್ಲಿನಿಕಲ್ಲಿ ಫುಡ್ is a medicine ಅಂತ ಹೇಳೋಕ್ಕಾಗಲ್ಲ. Medicine is a medicine, but ಇದರಲ್ಲಿ ಕ್ಲಿನಿಕಲ್ಲಿ, ಸಾರಿ, ಮೋದಿಕೇರ್ ಹೌಸಲ್ಲಿ ಇದು medicine, food is a medicine ಅಂತ ಹೇಳ್ಬೋದು. ಫುಡ್ ಇದೇ ಫುಡ್ ಇರೋದ್ರಿಂದ ಅದ್ರ ಜೊತೆಲಿ ಹೇರ್ ಗ್ರೋತ್ ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಸೊ ಮತ್ತು ಇದರಿಂದ ಇಮ್ಯುನಿಟಿ ಡೆವಲಪ್ ಆಗುತ್ತೆ. ಸೊ ಸ್ಕಿನ್ಗೆ ಕಳೆ ಕೊಡುತ್ತೆ. ಸೊ ಇದರಿಂದ ತುಂಬ ತುಂಬ ಯೂಸ್ಫುಲ್ ಇದೆ. ಸೊ ನನ್ನ ಪೇಷಂಟ್ಗೆಲ್ಲ ಪ್ರಿಸ್ಕ್ರೈಬ್ ಮಾಡ್ತಾ ಇದ್ದೀನಿ. ಸೊ ನನಗೆ ತುಂಬ ಯೂಸ್ಫುಲ್ ಆಗ್ತಾ ಇದೆ. ಮತ್ತೆ ಏನಂತಂದರೆ ಕ್ಲಿನಿಕಲ್ಲಿ.
ಮೊದಲು ಕ್ಲಿನಿಕಲ್ಲಿ ಏನು ಅಂದರೆ ಎಲ್ಲ ಟೈಮ್ ತೊಗೊಂಡು ಈ ಫುಡ್ ತೊಗೊಳ್ಳಿ, ಈ ಪ್ರಾಬ್ಲಮ್ಗೆ, ಈ ಡಿಸೀಸ್ಗೆ ಇದು ತೊಗೊಳ್ಳಿ, ಅದು ತೊಗೊಳ್ಳಿ ಅಂತ ಹೇಳಬೇಕಾಗುತ್ತೆ. ಇವಾಗ ಏನೂ ಇಲ್ಲ, ಜಸ್ಟ್ ಈ ಪ್ರಾಡಕ್ಟ್ ತೊಗೊಳ್ಳಿ ಅಂತ ಹೇಳ್ಬೋದು, ಇದು ಫುಡ್ ಇದು ಅಂತ ಹೇಳ್ಬೋದು.
Super
ಇಲ್ಲ, ನಮ್ಮಲ್ಲಿ ಕೆಲವೊಬ್ಬರಿಗೆ ಇನ್ನೂ ಡೌಟ್ ಇದೆ ಸರ್, ನಾವು ಹೇಳ್ಬೋದಾ ನೀವು ಹೇಳ್ಬೋದಂತ. ಡಾಕ್ಟರ್ ಹೇಳ್ತವ್ರು.
28 ಇಯರ್ಸಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ.
ಹೋಮಿಯೋಪತಿ ಡಾಕ್ಟರ್ 28 ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತಾರೆ.
super
yes sir, actually ನಾನು ಹಾರ್ಟ್ ಪೇಷಂಟ್ ಸಹ ನಾನು. ಸೊ ನಾನು mitral valve prolapse with stenosis ಇದೆ ಮತ್ತು ಜಾಯಿಂಟ್ ಪೇಯ್ನು. ಇವಾಗ ನಿಮಗೆಲ್ಲ ಹೆಂಗೆ ಅನ್ನಿಸ್ತಾ ಇದೆಯೋ ಗೊತ್ತಿಲ್ಲ, ಆಲ್ ಜಾಯಿಂಟ್ಸ್ ನಂಗೆ ಪೇಯ್ನ್ಫುಲ್ ಇರುತ್ತೆ. ಸೊ ನನಗೆ ಏನಂದರೆ ಇಮ್ಯುನಿಟಿ ಬೇಕು ಮತ್ತು ಪ್ರೋಟೀನ್ ಬೇಕು, ಕ್ಯಾಲ್ಶಿಯಂ ಬೇಕು. ಬಟ್ ನಾನು ಔಟ್ಸೈಡ್ ಔಷಧಿ ನಂಗೆ ತೊಗೊಳಕ್ಕೆ ಇಷ್ಟ ಇಲ್ಲ. ನನ್ನ ಹೋಮಿಯೋಪತಿ ಮೆಡಿಸನ್ ಸಹ ನಂಗೆ ತೊಗೊಳಕ್ಕೆ ಇಷ್ಟ ಇಲ್ಲ. ಮೆಡಿಸನ್ ಅದು. ಬಟ್ ನನಗೆ ನನ್ನ ಮೋದಿ ಕೇರ್ ಹೆಂಗೆ ಅಂದರೆ ಫುಡ್ ಅದು ನಾನು ತೊಗೊತಾ ಇದ್ದೀನಿ. ನನ್ನ ಇಮ್ಯುನಿಟಿ ಡೆವಲಪ್ ಆಗಿದೆ. ಸೊ ನನಗೇನೋ ನನಗೆ ಕೋಲ್ಡ್ ಆಗಲಿ ಕಾಫ್ ಆಗಲಿ ಬರಲ್ಲ. ಯಾಕಂದರೆ usually cold cough sore throat ಆದರೆ ಹಾರ್ಟ್ ಎಫೆಕ್ಟ್ ಆಗುತ್ತೆ. ಸೊ ಅದು ನಂಗೆ ಪ್ರಿವೆಂಟ್ ಆಗುತ್ತೆ. ನನಗೆ ವೀಸಿಂಗ್ ಪ್ರಾಬ್ಲಮ್ ಸಹ ಇತ್ತು. ಸೊ ನಂಗೆ ವೀಸಿಂಗ್ ಪ್ರಾಬ್ಲಮ್ ಸಹ ಇಲ್ಲ. ವೆಯ್ಟ್ ರೆಡ್ಯೂಸ್ ಆಗಿರೋದ್ರಿಂದ ನನ್ನ ಜಾಯಿಂಟ್ ಪೇಯ್ನ್ ಸಹ ಕಮ್ಮಿ ಆಗ್ತಾ ಇದೆ. ಸೊ ಇದು ನಾನು ಯೂಶ್ವಲಿ ಏನಾಗ್ತದೆ ಅಂದರೆ ಮಸಾಜ್ ಸೆಂಟರ್ಗೆ ಹೋಗ್ಬಿಟ್ಟು ಅವಾಗ ಮಸಾಜ್ ಮಾಡಿಸ್ಕೊತೀನಿ.
super
ಸೊ ಅವ್ರ ಆಯಿಲ್ ಯೂಸ್ ಮಾಡ್ತಿದ್ದೆ. ಈ ಸತಿ ನಾನು ಗ್ರೂಪಲ್ಲಿ ಹಾಕಿದ್ದೆ, ಈ ಸತಿ ನಮ್ಮ ಮಸಾಜ್ ಆಯಿಲೇ ಮೋದಿ ಕೇರ್ ಯೂಸ್ ಮಾಡಬೇಕು ಅಂತ. ಸೊ ಮೋದಿ ಕೇರ್ is ನನಗೆ ಏನಂತ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಪ್ರಾಡಕ್ಟ್ಸ್ ಎಲ್ಲ ನನಗೆ ತುಂಬ ಖುಷಿ ಕೊಡ್ತಿದೆ.
super super.
wow, ಒಂದು ಜೋರಾದಂತ ಚಪ್ಪಾಳೆ ಹೊಡೆಯೋಣ.
Definite ಆಗಿ sir, real real celebration sir ಅವ್ರಿಗದು.
okay, ಈಗ ಎಷ್ಟು ಜನ ನೀವು ಈಗ ಡಿಸೈಡ್ ಮಾಡಿದ್ರಿ ನಾನು ಒಂದು 4-5 kg ಸಣ್ಣಗಾಗಬೇಕು ಅಂತ? That's very very important. Okay, ನಾನು ಒಂದೇ ಹೇಳ ನಿಮಗೆ, ವೆಯ್ಟ್ ನೀವು ಲಾಸ್ ಮಾಡ್ಕೊಳ್ತಾ ಹೋದ್ರೆ ನಿಮ್ಮ ಪಾಕೆಟ್ ದಪ್ಪ ಆಗ್ತಾನೆ ಹೋಗುತ್ತೆ.
Yes
That's very simple. Lose your weight, gain your pocket money.
yes
Get fit and get rich. Are you ready?
yes.
ನಾನು ನಿಮ್ಮೆಲ್ಲರ ಹತ್ರನೂ ಒಂದು ರಿಕ್ವೆಸ್ಟ್ ಏನು ಗೊತ್ತಾ? Sincere request behalf of all my upline leaders, ನಿಮ್ಮ ಒಂದೊಂದು ಎರಡೆರಡು ನಿಮಿಷದ ಟೆಸ್ಟಿಮೋನೀಸ್ನ, because ಈಗ ನಿಮ್ಮೆಲ್ಲರದ್ದು ಕೇಳಬೇಕು, ಬಟ್ 1 ಗಂಟೆ ಹಾಲ್ ಖಾಲಿ ಮಾಡಬೇಕು. ಹಾಗಾಗಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, I would like request all of them, ನಿಮ್ಮ ಒಂದು 2 ನಿಮಿಷದ 3 ನಿಮಿಷದ ಮೇಡಮ್ ಹತ್ರನೇ ಟೆಸ್ಟಿಮೋನೀಸ್ನ ವೆಯ್ಟ್ ಲಾಸ್ ಆಗಿರೋದನ್ನ ಒಂದು ಒಳ್ಳೆ ವಿಡಿಯೋ ಮಾಡಿ ಗ್ರೂಪ್ಗಳಲ್ಲಿ ಶೇರ್ ಮಾಡ್ಕೋಬಹುದಾ?
Super.
So that ನಿಮ್ಮಿಂದ ಎಷ್ಟೋ ಜನ ಭೂಮಿ ಮೇಲ್ಗಡೆ ಭಾರ ಕಮ್ಮಿ ಮಾಡ್ಬಿಡ್ತಾರೆ.
Yes, correct.
ಎಲ್ಲೋ ಒಂದ್ ಕಡೆ ಇವತ್ತು ಭೂಕಂಪ ಆಗ್ತಾ ಇದೆ ಅಂತ ಹೇಳೋದಿದ್ರೆ ಅದನ್ನ ತಡೆಗಟ್ಟಬಹುದು ನಾವು. ನಾವೆಲ್ಲ ಸೇರಿ ಒಂದು ಘನ ಕಾರ್ಯವನ್ನ ಮಾಡೋಣ್ವೇ, ಮಾಡಿರೋರಿಗೆ ಒಂದು ಚಪ್ಪಾಳೆ ತಟ್ಟೋಣ್ವೇ.
Yes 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 yes.
Thank you so much, love you all, thank you.
Thank you so much. All the best. Good luck, good luck.